ಸ್ನೇಹಿತರೆ ನಮಸ್ಕಾರ, ನಾನು ಚಿರಂಜೀವಿ ಭಟ್. ನಾನಿವತ್ತು ನಿಮ್ಮನ್ನು Ladakh ಗೆ ಕರ್ಕೊಂಡು ಹೋಗ್ತೀನಿ. ಯಾಕಲ್ಲಿ ಅಂತ ಹೇಳಿದ್ರೆ, ಎಲ್ಲ ಹೇಳ್ತಾರೆ ರಾಜಕಾರಣಿಗಳು, ಯಾರೋ ಸೈನಿಕರು ಬಡವರಾಗಿರೋದಕ್ಕೋಸ್ಕರ ಅವರು ಸೈನ್ಯಕ್ಕೆ ಸೇರ್ತಾರೆ, ಒಂದು ಸ್ವಲ್ಪ ದುಡ್ಡಾಗಲಿ ಅಂತ ಸೈನ್ಯಕ್ಕೆ ಸೇರ್ತಾರೆ ಅಂತ ಹೇಳಿ. ಆದರೆ ಒಬ್ಬ ಸೈನಿಕ ಒಂದೇ ಒಂದು ಕ್ಷಣ ಮೈ ಮರೆತರೂ ಇಡೀ ದೇಶದಲ್ಲಿ ಏನಾಗುತ್ತೆ ಮತ್ತು ಎಷ್ಟು ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತ ಹೇಳಿ ಸ್ವತಃ ನಾನೇ Ladakh ನಲ್ಲಿ ನೋಡ್ಕೊಂಡು ಬಂದಿದ್ದೀನಿ. ಏನದು? ಈ ವಿಡಿಯೋ ನೋಡಿ ಸ್ನೇಹಿತರೆ.
ನಾನು ಇವಾಗ ತಾಂಗ್ಲಾಂಗ್ಲಾ ಪಾಸಲ್ಲಿದ್ದೀನಿ. ಈ ಪಾಸ್ನಲ್ಲಿ ನೀವೆಲ್ಲ ನೋಡಿ, ಒಂದ್ಸರಿ ಬೇಕಾದ್ರೆ ತೋರಿಸಿ, ಸುತ್ತಮುತ್ತ ಎಲ್ಲ ಹಿಮ ಆವರಿಸ್ಕೊಂಡಿದೆ. ಈವನ್ ಇಲ್ಲಿ ಕೂಡ ನೀವು ಇದನ್ನ ನೋಡ್ಬೋದು, ಈ ಹಿಮ ಎಷ್ಟು ಇದಾಗಿದೆ ಅಂತ. ಇಷ್ಟು ಲೆವೆಲ್ಗೆ ಆಗಿದ್ದು ಕೇವಲ 2 ದಿವಸದಲ್ಲಿ. ನಾವು ಈಗ ಲೇಗೆ ಹೋಗ್ಬೇಕಾದ್ರೆ ಈ ತರ ಒಂದು ಸನ್ನಿವೇಶ ಇರಲಿಲ್ಲ, ಆದ್ರೆ ವಾಪಸ್ ಬರ್ಬೇಕಾದ್ರೆ ಈ ತರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅಷ್ಟೇ ಅಲ್ಲ, ಜಸ್ಟ್ ಮಿಸ್ಸು ಒಂದು ಆರ್ಮಿ ಕಾನ್ವಾಯ್ ಇದು ಬನ್ನಿ ಬೇಕಾದ್ರೆ ತೋರಿಸ್ತೀನಿ. ಒಂದು ಚಕ್ರ ಹೊರಗೆ ಬಿದ್ದಿದೆ. ಇದರಲ್ಲಿ ಸ್ಕೇಟಿಂಗ್ ತರ ಆಗ್ಬಿಡುತ್ತೆ, ನಾವು ಕಾಲಿಡಕ್ ಕೂಡ ಆಗಲ್ಲ, ಅಷ್ಟು ಜಾರ್ತಾ ಇರ್ತೀವಿ ನಾವು. ನೋಡಿ, ಇಷ್ಟು ಜಾರ್ತಾ ಇರ್ತೀವಿ. ಒಂದು ಜಸ್ಟ್ ಮಿಸ್ಸು ಆರ್ಮಿ ಕಾನ್ವಾಯ್. ಬಹುತೇಕ ಇವಾಗ ನಾವು ಈ ಒಂದು 14,000 ಅಡಿ 15,000 ಅಡಿಲಿದ್ದೀವಿ ನಾವು. ಅದರಿಂದ ಕೆಳಗ್ ಬೀಳುವಂತ ಸಾಧ್ಯತೆಗಳು ಜಾಸ್ತಿ ಇರ್ತಿತ್ತು. ಇಂಥ ಒಂದು ಸಿಚುವೇಶನ್ ಅಲ್ಲಿ, ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಯೋಧರು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ನೋಡಿ, ಇವರೆಲ್ಲ ಗಾಡಿ ಓಡಿಸ್ತಿದ್ದಾರೆ, ನೋಡಿ ಹೇಗ್ ಜಾರ್ತಿದೆ ಅಂತ ನೋಡಿ. ನೋಡಿ, ಬಿದ್ದ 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 ಅವನು. ಒಂದ್ ನಿಮಿಷ ಅವ್ರು ಹೆಲ್ಪ್ ಮಾಡೋಣ. ನೋಡಿ, ಪರಿಸ್ಥಿತಿ ಹಿಂಗಿದೆ. Very slowly. ನೋಡಿ, ಇವ್ರು ಯಾರೋ ಕನ್ನಡದವ್ರು ಸಿಕ್ಕಿದ್ರು.
I'm
It is slipping a lot. So you better wait for army people over there. They'll come and push you, help you out, because it was very difficult. ನೋಡಿ, ಇವರು ಕೂಡ ಬೀಳೋ ಅಂತ ಪರಿಸ್ಥಿತಿ ಸಿಕ್ತು ನಮಗೆ, ನೋಡಿದ್ವಿ ನಾವೀಗ. ಇದೇ ತರ ಇಂಥ ಒಂದು ದೊಡ್ಡ ಭಾರಿ ವಾಹನ ಕೆಳಗೆ ಬಿದ್ದರೆ ಆಗಬಹುದಾದಂಥ ಅನಾಹುತ ಎಷ್ಟು ತೀವ್ರವಾಗಿತ್ತು ಅಂತ ನೀವು ನೋಡ್ಬೋದು. ಇಂಥ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಯೋಧರು ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲ ಹೆಮ್ಮೆ ಪಡಬೇಕು. ನಾವೆಲ್ಲ ಅಲ್ಲಿ ಕೂತ್ಕೊಂಡು ಮಾತಾಡ್ತೀವಲ್ಲ, ಏನೋ ಭಾಳ ನಮ್ಮ ಯೋಧರು ಏನ್ ಮಾಡ್ತಾರೆ, ಅವ್ರು ಕೆಲಸ ಕೊಡ್ತಾರೆ, ಅವರು ಏನೋ ಶ್ರೀಮಂತರು ಬಡವರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಸೇನೆ ಸೇರ್ತಾರೆ, ಇಂಥ ಒಂದು ಮಾತುಗಳಾಡ್ತಿರಲ್ಲ. ಇಂಥದ್ ನೋಡ್ಬಿಟ್ಟು ಬಂದು ನೋಡ್ಬಿಟ್ಟು ಮಾತಾಡಿ, ಗೊತ್ತಾಗತ್ತೆ. ಇಂಥ ಒಂದು ಸಿಚುವೇಶನ್ ಬಂದು ನಿಂತ್ಕೊಂಡು ಮಾತಾಡಿ ಸಾಕು, ನೀವು ಗಾಡಿ ಓಡಿಸೋದು ಬೇಡ. ಕೈ ನಡುಗ್ತಾ ಇದೆ ನನಗೆ, -4 -5 ಇದೆ. ಇಂಥ ಒಂದು ಸಿಚುವೇಶನ್ ಬಂದು ನಿಂತ್ಕೊಂಡು ಮಾತಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ನಮ್ಮ ಯೋಧರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.
ನಿಮಗೆ ಇನ್ನಷ್ಟು ಇನ್ಫಾರ್ಮೇಟಿವ್ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ Chiru Bhat ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಹೊಡೀರಿ ಮತ್ತು ಏನು ಬೇಕು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.